ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮಿ ಅಂತ. ನಾವು ಗೌರಿಬಿದನೂರಿಂದ ಬಂದಿರೋದು. ಅಮ್ಮನ ಬಗ್ಗೆ ನಮ್ಗೆ ಹೇಳ್ದವರು ನಮ್ಮ ಚಿಕ್ಕಪ್ಪ. ನಾವು ಹುಟ್ತಾನೆ ಬ್ಲೈಂಡ್ ಆಗಿದ್ವಿ. ಅದಕ್ಕೆ ಇಲ್ಲೇನಾದರೂ ನಮ್ಗೇನಾದರೂ ದಾರಿ ತೋರಿಸ್ಬೋದಾ, ಅಮ್ಮ ನಮ್ಗೇನಾದರೂ ಒಳ್ಳೇದು ಮಾಡ್ತಾರಾ ಅಂತ ಅರಸಿ ಇಲ್ಲಿಗೆ ಬಂದಾಗ, ನಾವು ಫಸ್ಟ್ ಟೈಮ್ ಬಂದಿದ್ವಿ. ಬಂದಾಗ ಅಮ್ಮಂದು ತಾಳೆಗರಿ ಶಾಸ್ತ್ರ ಕೇಳಿದ್ವಿ. ಕೇಳಿದಾಗ ಅಮ್ಮ ಕರೆಕ್ಟಾಗೆ ಹೇಳಿದ್ರು. ಎಲ್ಲೇ ಹೋದರೂ ನಮಗೆ ನಾಗದೋಷ ಅಂತಲೇ ಹೇಳ್ತಿದ್ರು. ಅಲ್ಲಿ ಕರೆಕ್ಟಾಗೇ ಬಂತು. ಸರ್ಪದ್ದೇ ಅದು ಬಂತು. ಅಮ್ಮ ಹೇಳೇ ಹೇಳಿದ್ರು, ಇನ್ನು ಕಣ್ಣಂತೂ ಬರಲ್ಲ ನಿಮಗೆ ಅಂತೇಳಿದ್ರು. ಅದೊಂದು ಬೇಜಾರು ಅಂತ ಅಂದ್ಕೊಂಡಿದ್ದ ಸಂದರ್ಭದಲ್ಲಿ ನಾನು ಏನೋ ಒಂದು ಗುರಿ ಇಟ್ಕೊಂಡಿದ್ದೆ. UPSC clear ಮಾಡಬೇಕು ಅನ್ನೋದು ನನ್ನ ಗುರಿ ಆಗಿತ್ತು. ಅದನ್ನು ಅಮ್ಮ ಹತ್ರ ಹೇಳಿದಾಗ ಅಮ್ಮ ನಿನ್ನ ಕೈಯಲ್ಲಿ ಆಗುತ್ತೆ ಅಂತ ನನಗೆ ಧೈರ್ಯ ತುಂಬಿದ್ದಾರೆ. ಹಾಗೇ ಆಗುತ್ತೆ, ಎಷ್ಟೇ ಕಷ್ಟ ಆದರೂ ನೀನು ಅದನ್ನು ಎದುರಿಸಿ ನಿಲ್ತೀಯಾ ಅಂತ ಭರವಸೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನನ್ನ ಅಮ್ಮನ್ನ ನನಗೆ ಓದಬೇಕೇ ಆಗಲಿ ಯಾವಾಗಲೇ ಆಗಲಿ ನಾನು ನೆನಪು ಮಾಡ್ಕೊಂಡಾಗ, ನನಗೆ ಕಷ್ಟದಲ್ಲೇ ನಾನು ನೋವಲ್ಲಿದ್ದಾಗ ನನಗೆ ಸಮಾಧಾನ ಮಾಡಿ ಅಮ್ಮ ನನಗೆ ಧೈರ್ಯವಾಗಿರೋಕ್ಕೆ ನನಗೆ ಸಹಾಯ ಮಾಡ್ತಿದ್ದಾರೆ. ಹಾಗೆ ನಾನು ಇವಾಗ ಅಮ್ಮನ ನಂಬಿ ಬಂದಿದ್ದೀನಿ. ಇನ್ನೇನು ಮೇ ಅಲ್ಲಿ ನಾನು ಎಕ್ಸಾಮ್ ಬರಿಬೇಕಿದೆ. ಅದಕ್ಕೆ ಗುರುಗಳು ಹೇಳಿದರು, ಎಕ್ಸಾಮ್ಗೆ ಹೋಗೋಕ್ಕೂ ಮುಂಚೆ ಬಂದು ಅಮ್ಮ ಹತ್ರ ಆಶೀರ್ವಾದ ತೊಗೊಂಡೋಗು ಅಂತ. ಅಮ್ಮನ ನಂಬಿ ನಾನು ಬಂದಿದ್ದೀನಿ, ಆಶೀರ್ವಾದನೂ ಮಾಡಿದ್ದಾರೆ. ನನಗೆ ಅಮ್ಮನ ಮೇಲೆ ನಂಬಿಕೆ ಇದೆ. ನನಗೆ ಹಾಗೆ ಆಗುತ್ತೆ, ಗೆದ್ದೇ ಗೆಲ್ತೀನಿ ಅನ್ನೋ ನಂಬಿಕೆ ನನಗಿದೆ. ಗೆದ್ದ ಮೇಲೆ ನಾನು ಫಸ್ಟ್ ಇಲ್ಲಿಗೆ ಬಂದೇ ಬರ್ತೀನಿ. ನೆನಪು ನಾನು ನನ್ನ ಉಸಿರಿರೋವರೆಗೂ ನನ್ನ ಅಮ್ಮನ ಹೆಸರು ನಾನು ಮರೆಯಲ್ಲ. ನನ್ನ ಅಮ್ಮನ ಸೇವೆ ಮಾಡೇ ಮಾಡ್ತೀನಿ. ಅಮ್ಮ ನನಗೆ ಯಾವಾಗೂ ಒಳ್ಳೇದು ಮಾಡ್ತಾರೆ. ಹಂಗೆ ಇಲ್ಲಿ ಬಂದಿರೋರ್ಗೆಲ್ಲರಿಗೂ ಒಳ್ಳೇದಾಗಿದೆ. ಅದೇ ಥರ ನಾನು ಬೇಡ್ಕೊಳ್ಳೋದು ಎಲ್ಲರಿಗೂ ಏನಂದರೆ, ಯಾರು ನೊಂದಿದ್ದೀರಾ ಅಮ್ಮನ ಸಂಪೂರ್ಣವಾಗಿ ಮನಸ್ಫೂರ್ತಿಯಾಗಿ ನಂಬಿ ಬನ್ನಿ. ಅಮ್ಮ ನಿಮ್ಮನ್ನು ಬಿಡ್ದಿರ, ಕೈ ಬಿಡ್ದಿರ ಕಾಪಾಡ್ತಾರೆ. ನಿಮ್ಮ ಕಷ್ಟ ಎಲ್ಲ ನಿವಾರಣೆ ಆಗುತ್ತೆ ಅಂತ ನಾನು ಭರವಸೆ ಕೊಡ್ತೀನಿ. ನನಗೂ ಅಷ್ಟೇ ಒಳ್ಳೇದಾಗುತ್ತೆ ಅನ್ನೋ 100% ನಂಬಿಕೆ ನನಗಿದೆ.